ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ನಾವು ನಮ್ಮ ಪೂರ್ವಜರಿಂದ ಕಲಿಯಲೇಬೇಕಾದ ಜೀವನದ ಬಹುಮುಖ್ಯ ಪಾಠ. ಭೂಮಿಯ ಮೇಲೆ ಜೀವಿಸುವ ಕಲೆಯನ್ನು ಕರಗತ ಮಾಡಿಕೊಂಡಿದ್ದವರು ಅವರು. ನಾವು ಕಂಡಂತೆ ನಮ್ಮ ಬಾಲ್ಯದ ನೆನಪುಗಳು ಈಗಿನ ಜನಾಂಗಕ್ಕೆ ಒಂದು ದೊಡ್ಡ ಪಾಠ. ಸ್ವಾತಂತ್ರ್ಯ ಪಡೆದ ಮೊದಲ ದಿನಗಳಲ್ಲಿ ನಮ್ಮ ಭಾರತೀಯ ಜನಜೀವನ ಹೇಗಿತ್ತು ಎಂಬುದರ ಬಗ್ಗೆ ಒಂದು ವಿಶ್ಲೇಷಣೆ. ಆಗಿನ ಕಾಲದ ಭಾರತೀಯರ ಜೀವನ ಶೈಲಿಯಲ್ಲಿ ನಮಗೆ ಆಧಾರಭೂತವಾದ ರಾಮಾಯಣ ಮಹಾಭಾರತ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿರುವ ರೀತಿಯಲ್ಲಿ ಜೀವನ ಕ್ರಮ ನಡೆಯುತ್ತಿತ್ತು. ಧಾರ್ಮಿಕ ವಿಧಿವಿಧಾನಗಳು ಪಾರಂಪರಿಕವಾಗಿ ನಡೆದು ಬಂದಿರುವ ಹಾದಿಯನ್ನು ಚಾಚೂ ತಪ್ಪದೆ ಭಕ್ತಿಪೂರ್ವಕವಾಗಿ ನಡೆಸಿಕೊಂಡು ಬರುತ್ತಿತ್ತು. ಅದರ ಫಲಿತಾಂಶವೇನೋ ಎಂಬಂತೆ ನಮ್ಮ ಬಾಲ್ಯದ ಬದುಕು ಬಹಳ ಸೌಖ್ಯಮಯವಾಗಿ ನಡೆಯುತ್ತಿತ್ತು. ಶ್ರದ್ಧೆಯಿಂದ ಎಲ್ಲ ವಿಷಯಗಳ ಕಡೆ ಗಮನ ಕೊಡಿ. ನಾವು ಮಾತ್ರವಲ್ಲ, ಪ್ರತಿ ಪ್ರಜೆಗಳು, ಇಡೀ ದೇಶವೇ ಸೌಖ್ಯ, ಸಂತೋಷ, ನೆಮ್ಮದಿಯಿಂದ ಬದುಕುತ್ತಿತ್ತು. ಕಾಲಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಯಾಗುತ್ತಿತ್ತು. ಮನುಷ್ಯನು ಸುಖಜೀವನ ನಡೆಸಲು ಬಹು ಮುಖ್ಯವಾದದ್ದು ಮಳೆ ಬೆಳೆ. ಇದು ಸರಿಯಾಗಿ ನಡೆಯುತ್ತಿದ್ದರೆ ದೇಶ ಸುಭಿಕ್ಷವಾಗಿರುತ್ತದೆ. ಜೀವನಕ್ಕೆ ಮೂಲವಾದದ್ದು ಮಳೆ. ಅದು ಮನುಷ್ಯನ ಕೈಯಲ್ಲಿಲ್ಲ, ಅದು ದೈವಿಕ ಕೊಡುಗೆ. ನಮ್ಮ ಬಾಲ್ಯದಲ್ಲಿ ನಾವು ನೋಡಿದ ಬಡತನ ಎಂದರೆ ಹಣಕಾಸಿನ ವ್ಯವಹಾರ ಕಮ್ಮಿ. ಐದು ರು ಇದ್ದರೆ ಅದೇ ದೊಡ್ಡದ್ದು ದೊಡ್ಡದು. ನೂರು ಇನ್ನೂರು ರುಗಳಿದ್ದರೆ ವಿವಾಹಾದಿಗಳೇ ನಡೆಯುತ್ತಿತ್ತು. ನೂರು ರು ಮಡಗಿರುವವನು ಶ್ರೀಮಂತ. ಹಬ್ಬಗಳು ಬಂದರೆ ಆನಂದವೋ ಆನಂದ. ಪ್ರತಿಯೊಬ್ಬರೂ ಅರಿತುಕೊಂಡು ಬದುಕಿದರೆ ಆ ಸುಖಕ್ಕೆ ಮಾರ್ಗ.
ಗೌರಿ ಗಣೇಶ ಹಬ್ಬ, ಯುಗಾದಿ, ದೀಪಾವಳಿ ಮುಂತಾದ ಅನೇಕ ವಿಶೇಷ ಹಬ್ಬಗಳು ಬಂದರೆ ವಾರಾನುಗಟ್ಟಲೆ ಕೆಲಸಕ್ಕೆ ರಜಾ ಮಾಡಿ ಮಿತ್ರರು ಬಂಧುಗಳ ಜೊತೆ ಸಂಭ್ರಮದಿಂದ ಕಾಲ ಕಳೆಯುತ್ತಿದ್ದರು. ಅದರಲ್ಲೂ ವಿಶೇಷವಾಗಿ ಹಬ್ಬಗಳ ದಿನಗಳಲ್ಲಿ ಕೊಳ್ಳುವ ಎಲ್ಲ ಸಾಮಗ್ರಿಗಳ ಬೆಲೆ ಇಳಿಮುಖವಾಗುತ್ತಿತ್ತು. ಮಾಮೂಲಿ ಇರುತ್ತಿದ್ದ ಬೆಲೆಗಿಂತ ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿದ್ದರು. ಈಗಿನ ಪರಿಸ್ಥಿತಿಯಂತೆ ಹಬ್ಬಗಳಿಗೆ ದುಬಾರಿ ಬೆಲೆ ಆಗುತ್ತಿರಲಿಲ್ಲ. ಹಬ್ಬಗಳ ಮುಂಚೆಯೇ ಯಾರೂ ಕೊಳ್ಳುತ್ತಿರಲಿಲ್ಲ. ಹಬ್ಬಕ್ಕೆ ಪದಾರ್ಥಗಳ ಬೆಲೆ ಕಡಿಮೆ ಆಗುತ್ತದೆ, ಆಗ ಕೊಳ್ಳೋಣ ಎಂದು ಮನೆಗಳಲ್ಲಿ ನಮ್ಮ ಅಜ್ಜಿ ತಾತ ಮಾತನಾಡಿಕೊಳ್ಳುತ್ತಿದ್ದುದನ್ನು ನಾವು ಕೇಳಿದ್ದೇವೆ. ಆದರೆ ಈಗ ತಲೆ ಕೆಳಕಾಗಿ ಮಾಡಿಕೊಂಡು ಕೊರಗುತ್ತಿದ್ದಾರೆ. ಯಾರಿಗೂ ಆಡಂಬರ ಬದುಕು ಬೇಕಾಗಿರಲಿಲ್ಲ. ಯಾರೂ ಪರದೇಶಿಗಳಾಗಿ ಪರರ ಅಧೀನದಲ್ಲಿ ಬದುಕಲು ಇಷ್ಟಪಡುತ್ತಿರಲಿಲ್ಲ. ಅವರವರಿಗೆ ಸಂಬಂಧಿಸಿದ ಕುಲಕಸುಬಿನಿಂದ ಜೀವನ ನಿರ್ವಹಣೆ ಮಾಡಿಕೊಂಡು ಬರುತ್ತಿದ್ದರು. ಒಬ್ಬ ವ್ಯಕ್ತಿ ಸಂಪಾದಿಸಿ ಹತ್ತು ಜನರನ್ನು ಪೋಷಿಸುವ ಸಾಮರ್ಥ್ಯ ಇತ್ತು. ಕಾರಣ ದವಸ ಧಾನ್ಯಗಳ ಬೆಲೆ ಅಷ್ಟು ಕಮ್ಮಿ ಇತ್ತು. ನಾವು ಒಂದು ರೂಪಾಯಿಗೆ ಎಂಟು ಸೇರು ರಾಗಿ, ಆರು ಸೇರು ಉತ್ತಮ ದರ್ಜೆಯ ಅಕ್ಕಿ ಕೊಂಡಿದ್ದೇವೆ. ಒಂದು ಸೇರಿಗೆ ಈಗಿನ ಲೆಕ್ಕ ಒಂದು ಕಾಲು ಕೆ ಜಿ ತೂಕ. ಇನ್ನು ದಿನಚರಿ ಹೇಗಿತ್ತೆಂದರೆ, ಹಗಲು ಬೆಳಕು ಇರುವಷ್ಟು ಕಾಲವೇ ದುಡಿಮೆ. ಸಾಯಂಕಾಲ ದುಡಿಮೆ ನಿಲ್ಲಿಸಿ ದೊಡ್ಡವರೆಲ್ಲ ಒಂದು ಕಡೆ ಸೇರಿ ಭಗವಂತನ ಕಥಾಶ್ರವಣ, ರಾಮಾಯಣದ ಮಹಾಭಾರತದ ಕಥೆಗಳ ಪಾರಾಯಣ, ಧರ್ಮ ಸೂಕ್ಷ್ಮಗಳನ್ನು ಅರಿಯುವುದು, ಹರಿದಾಸರ ಕೀರ್ತನೆಗಳನ್ನು ಹಾಡುವುದು, ಯೋಗಿವರ್ಯರ ತತ್ವವಿಚಾರಗಳನ್ನು ಮನದಟ್ಟು ಮಾಡಿಕೊಳ್ಳುವುದು, ಹೀಗೆ ಸಾಯಂಕಾಲ ಕಾಲ ಕಳೆಯುತ್ತಿದ್ದರು. ಈ ದಿನಚರಿ ಹೇಗಿತ್ತೆಂದರೆ, ಮನೆಯ ಮಕ್ಕಳಿಗೆ ಆಟವಾಡಿಕೊಂಡೇ ಧಾರ್ಮಿಕ ವಿಧಿವಿಧಾನಗಳನ್ನು ತಿಳಿಯುವ ಮಹಾಭಾಗ್ಯ ದೊರೆಯುತ್ತಿತ್ತು. ಜೀವನದ ಸೂಕ್ಷ್ಮಾಂಶಗಳು ಬಾಲ್ಯದಿಂದಲೇ ಮನವರಿಕೆಯಾಗುತ್ತಿತ್ತು. ಯಾರಿಗೂ ದುರಾಚಾರಿಗಳಾಗಲು ಅವಕಾಶ ಸಿಕ್ಕುತ್ತಿರಲಿಲ್ಲ. ಯಾವ ಶಾಲಾ ಶಿಕ್ಷಣವೂ ಬೇಕಾಗಿರಲಿಲ್ಲ. ಮನೆಯೇ ಶಿಕ್ಷಣ ಕ್ಷೇತ್ರದಂತಿತ್ತು. ಅಪರಾಧ ಮಾಡುವರು ಎಲ್ಲೋ ಅಪರೂಪ. ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಬ್ಬ ಕಳ್ಳನನ್ನು ಹಿಡಿದ ವಾರ್ತೆ ಬರುತ್ತಿತ್ತು. ಇನ್ನು ಕೊಲೆ ಎಂದರೆ ಮಹಾ ಭಯಂಕರ ವಾರ್ತೆ. ಸುಳ್ಳು ಹೇಳುವುದು ಮಹಾಪಾಪ. ಸುಳ್ಳಿನ ಜನರೇ ಕಾಣುತ್ತಿರಲಿಲ್ಲ.
ಇನ್ನು ತುಪ್ಪ ಬೊಗಸೆ ಬೊಗಸೆ ತಿನ್ನುತ್ತಿದ್ದರು. ಅದರ ಬೆಲೆ ನಾಲ್ಕು ಆಣೆಗೆ ಒಂದು ಸೊಲಿಗೆ. ಈಗಿನ ಲೆಕ್ಕಕ್ಕೆ ಇನ್ನೂರು ಎಮ್ ಎಲ್ಗೂ ಸ್ವಲ್ಪ ಹೆಚ್ಚು ಎನ್ನಬಹುದು. ನಾಲ್ಕಾಣು ಎಂದರೆ ಇಪ್ಪತ್ತೈದು ಪೈಸೆ. ಮೊಸರು ಮಜ್ಜಿಗೆ ಫ್ರೀ. ನೀರು ಕೇಳಿದರೆ ಒಂದು ತಂಬಿಗೆ ಮಜ್ಜಿಗೆ ಕೊಡುತ್ತಿದ್ದರು. ಅಂಥ ಆನಂದಮಯ ಜೀವನ ಈ ಕಲಿಯುಗದಲ್ಲಿ ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ನಾವು ಶಾಲೆಗೆ ಆರು ಮೈಲಿ ನಡೆಯಬೇಕಿತ್ತು. ದಾರಿಯುದ್ದಕ್ಕೂ ಸಾಲು ಮರಗಳು, ಬೇಕು ಬೇಕಾದ ಹಣ್ಣುಗಳು ಯಥೇಚ್ಛವಾಗಿ ದೊರೆಯುತ್ತಿತ್ತು. ಸೀಬೆ, ಹಲಸು, ಮಾವು, ಹತ್ತಿ ಹಣ್ಣುಗಳು, ಬೇಲದ ಹಣ್ಣು, ಇನ್ನೂ ಹಲವಾರು ರೀತಿಯ ಹಣ್ಣುಗಳು, ಅಮೃತ ಸಮಾನ ರುಚಿ ರುಚಿಯಾದ ಹಣ್ಣುಗಳನ್ನು ಪ್ರತಿಯೊಬ್ಬರೂ ಸವಿಯುತ್ತಿದ್ದರು. ಯಾರಿಗೂ ದುಡ್ಡಿನ ಅವಶ್ಯಕತೆ ಅಷ್ಟು ವಿಶೇಷವಾಗಿ ಬೇಕಾಗುತ್ತಿರಲಿಲ್ಲ. ಪ್ರತಿ ಬಡ ಕುಟುಂಬದಲ್ಲೂ ಒಂದು ವರ್ಷಕ್ಕೆ ಆ ಕುಟುಂಬ ತಿನ್ನಲು ಬೇಕಾದಷ್ಟು ದವಸ ಧಾನ್ಯವನ್ನು ದುಡ್ಡಿನ ಅವಶ್ಯಕತೆ ಇಲ್ಲದೆಯೇ ಸಂಗ್ರಹ ಮಾಡಿಕೊಳ್ಳುತ್ತಿದ್ದರು. ಹೀಗೆ ಹೇಗೆ ಸಾಧ್ಯ ಎಂದು ಈಗಿನವರು ಕೇಳಬಹುದು. ಆಗ ಬೆಳೆಯುವ ಬೆಳೆಯನ್ನು ಸಂಪೂರ್ಣವಾಗಿ ಗುಡಿಸಿಕೊಂಡು ಮನೆ ತುಂಬಿಸಿಕೊಳ್ಳುವ ಪದ್ಧತಿ ಇರಲಿಲ್ಲ. ಯಾವುದೇ ಬೆಳೆ ಬೆಳೆದರೂ ಅದು ಬೆಳೆದವನಿಗೇ ಸೇರಿದ್ದಲ್ಲ, ಅದರಲ್ಲಿ ಬೆಳೆಯಲು ಸಹಾಯ ಮಾಡಿದವರಿಗೆಲ್ಲ ಪಾಲುಂಟು. ಈ ಜಗತ್ತಿನಲ್ಲಿ ಮನುಷ್ಯನೊಬ್ಬನೇ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಈ ಗುಟ್ಟನ್ನು ಪ್ರತಿಯೊಬ್ಬರೂ ಅರಿತಿದ್ದರಾಗ. ಒಂದು ಬೆಳೆ ಕೈಗೂಡಿ ಬರಬೇಕಾದರೆ ಹಲವರ ಸಹಾಯ ಬೇಕು. ಮೊದಲು ಮಳೆ, ಭೂದೇವಿ, ಸಹಾಯಕ ಅನೇಕ ಜೀವಿಗಳು, ಹರೆಹುಳ, ಸರ್ಪಗಳು, ಹಸು, ಎತ್ತು, ಸಗಣಿ, ಹೀಗೆ ಅನೇಕ ಜೀವಿಗಳ ಸಹಾಯದಿಂದ ನಮಗೆ ಅನ್ನ ತಿನ್ನುವ ಆಹಾರಗಳು ಸಿಗುತ್ತವೆ. ಹೀಗೆ ಅನೇಕ ಜೀವಿಗಳ ಸಹಾಯದಿಂದ ನಮಗೆ ಸಿಗುವ ಪದಾರ್ಥಗಳನ್ನು ನಾನೇ ಮಾಡಿದೆ, ನನ್ನ ಕಷ್ಟಾರ್ಜಿತ, ನನಗೇ ಸೇರಬೇಕು ಎಂಬ ಸ್ವಾರ್ಥಪರವಾದ ಮಾತಿಗೆ ಹಿರಿಯರು ಮಾನ್ಯತೆ ಕೊಡುತ್ತಿರಲಿಲ್ಲ. ಕಾರಣಗಳು ಅವರಿಗೆ ಗೊತ್ತಿತ್ತು. ದಾನದಿಂದಲೇ ಸೌಖ್ಯ. ಒಂದು ಧಾನ್ಯ ನಾವು ಭೂದೇವಿಗೆ ಅರ್ಪಿಸಿದರೆ ಅಂತಹುದೇ ನೂರಾರು ಧಾನ್ಯ ಭೂದೇವಿಯಿಂದ ಪಡೆಯುತ್ತೇವೆ. ಇದೇ ಸೂತ್ರವನ್ನು ಅವಲಂಬಿಸಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ವಾಡಿಕೆಯಂತೆ ಆ ರೈತರು ತಾವು ಬೆಳೆದ ಬೆಳೆಗಳಲ್ಲಿ ಶಾಸ್ತ್ರರೀತ್ಯ ಒಂದಷ್ಟು ಅಂಶವನ್ನು ಬಡವರಿಗೆ ದಾನವಾಗಿ ಹಂಚುತ್ತಿದ್ದರು. ಬೆಳೆದ ಪೂರ್ಣಾಂಶ ತಮಗೇ ಉಪಯೋಗಿಸಿಕೊಳ್ಳುತ್ತಿರಲಿಲ್ಲ. ಹಾಗೆ ಉಪಯೋಗಿಸುವುದು ದೇವತೆಗಳಿಗೆ ದ್ರೋಹ ಮಾಡಿದಂತೆ ಆಗುತ್ತದೆ, ದೇವತೆಗಳ ಕೋಪಕ್ಕೆ ಕಾರಣವಾಗುತ್ತದೆ ಎಂಬ ದೃಢನಂಬಿಕೆ ಅವರಲ್ಲಿತ್ತು. ದೇವತೆಗಳು ಧರ್ಮಪಕ್ಷಪಾತಿಗಳು.
ಧರ್ಮವಿರುವಲ್ಲಿ ಅವರ ಸನ್ನಿಧಾನ ಮತ್ತು ಕೃಪೆ ಎಂಬ ನಮ್ಮ ಪ್ರಾಚೀನ ಋಷಿಗಳ ಮಾತಿಗೆ ಬೆಲೆ ಕೊಟ್ಟು ಅದರಂತೆ ನಡೆದು ದಾನ ಧರ್ಮದ ಹಾದಿಯಲ್ಲಿ ಭಯಭಕ್ತಿಯಿಂದ ನಡೆದುಕೊಳ್ಳುತ್ತಿದ್ದರು. ಆ ರೀತಿ ಪ್ರತಿ ರೈತರು ತಾವು ಬೆಳೆದ ಬೆಳೆಗಳನ್ನು ದಾನ ರೂಪದಲ್ಲಿ ಹಂಚುತ್ತಿದ್ದರು. ಊರಿನ ಜನಕ್ಕೆ ಡಂಗೂರ ಬಾರಿಸಿ ದಾನ ಕೊಡುವುದನ್ನು ತಿಳಿಸುತ್ತಿದ್ದರು. ಬಡ ಜನರಿಗೆ ಹೀಗೆ ದಾನದ ಮುಖಾಂತರ ಶೇಖರಿಸಿದ್ದೇ ವರ್ಷ ಪೂರ್ತಿ ತಿನ್ನುವಷ್ಟು ಆಗುತ್ತಿತ್ತು. ಈ ರೀತಿಯ ಜೀವನ ವ್ಯವಸ್ಥೆ ಯಾರೋ ಮಾಡಿದ್ದಲ್ಲ, ಸೃಷ್ಟಿ ಆದಿಯಲ್ಲಿ ಬ್ರಹ್ಮನಿಂದಲೇ ಆದೇಶಿಸಲ್ಪಟ್ಟಿರುವ ಶಾಸನ. ಗೃಹಸ್ಥನಾದವನು ಯಜ್ಞದ ಮೂಲಕ ದೇವತೆಗಳನ್ನು ಆರಾಧಿಸಬೇಕು. ದೇವತೆಗಳು ಆರಾಧಿಸುವ ಆ ಗೃಹಸ್ಥರಿಗೆ ಬೇಕಾದ ಸೌಕರ್ಯ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು. ಇದು ಈ ಜಗತ್ತಿಗೆ ಭಗವಂತನ ಸಂದೇಶ. ಗೀತೆಯಲ್ಲಿ ಇದರ ಉಲ್ಲೇಖವಿದೆ. ಎಲೈ ಅರ್ಜುನ, ಈ ರೀತಿ ಪ್ರವರ್ತಿಸಲ್ಪಟ್ಟ ಜಗಚ್ಚಕ್ರವನ್ನು ಯಾರು ಅನುಸರಿಸುವುದಿಲ್ಲವೋ ಅವನು ಪಾಪಾಯುವು ಇಂದ್ರಿಯಾರಾಮನೂ ಆಗಿ ವ್ಯರ್ಥವಾಗಿ ಜೀವಿಸುತ್ತಾನೆ. ಏನು ಇದರ ಅರ್ಥ? ಈ ಭೂಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬನು ಭಗವತ್ ಶಾಸನವನ್ನು ಅನುಸರಿಸಿಯೇ ನಡೆಯಬೇಕು. ತಪ್ಪಿದ್ದಲ್ಲಿ ಅವನ ಜೀವನ ವ್ಯರ್ಥವಾಗುತ್ತದೆ. ಅವನು ಕೇವಲ ಪಾಪಕರ್ಮಗಳನ್ನೇ ಮಾಡುತ್ತಾ ಬದುಕುತ್ತಾನೆ. ಅದರ ದೆಸೆಯಿಂದ ಅವನಿಗೆ ಶರೀರ ಪೋಷಣೆಯೇ ಜೀವನದ ಗುರಿಯಾಗಿ ಹೊಂದಿ ಕೊನೆಗೆ ನರಕಪ್ರಾಯನಾಗುತ್ತಾನೆ. ಅಂದರೆ ನರಕವಾಸಕ್ಕೆ ಯೋಗ್ಯನಾಗುತ್ತಾನೆ. ಇಲ್ಲಿಯವರೆಗೆ ನಮ್ಮ ಹಿರಿಯರು ನಡೆಸಿಕೊಂಡು ಬರುತ್ತಿದ್ದ ಅನಾದಿ ಕಾಲದಿಂದಲೂ ವಂಶಾವಳಿಯಾಗಿ ಕುಲಧರ್ಮಗಳು ನಡೆದು ಬಂದ ಹಾದಿಯನ್ನು ನೋಡಿದೆವು. ಆಗಿನವರ ಜೀವನದ ಅನುಭವವನ್ನು ಪ್ರತ್ಯಕ್ಷವಾಗಿ ಕಂಡವರೇ ಧನ್ಯರು. ಸ್ವಾತಂತ್ರ್ಯ ನಂತರ ಕೇವಲ ಎಪ್ಪತ್ತೈದು ವರ್ಷಕ್ಕೆ ಈಗಿನ ಜನಾಂಗದ ಜೀವನ ಶೈಲಿ ಹಾಗೂ ಕ್ರಮ ನೋಡಿದರೆ ಆಗ ಅಷ್ಟು ಸುಭಿಕ್ಷವಾಗಿ ಬದುಕುತ್ತಿದ್ದರೆ, ಚರಿತ್ರೆ ಓದಿದರೆ ಬಹಳ ಬಡತನ ನಮ್ಮ ಭಾರತೀಯ ಜನಾಂಗ ಅನುಭವಿಸುತ್ತಿತ್ತು ಎಂದು ಹೇಳುತ್ತದೆ. ಯಾವುದು ಸತ್ಯ ಎನಿಸುತ್ತದೆ? ಚರಿತ್ರೆ ಹೇಳುವುದು ಹೊರಗೆ ಕಾಣುವ ಬಡತನ, ಅಂದರೆ ಹೊರಮುಖವಾಗಿ ಆಡಂಬರದ ಬದುಕು ಇರಲಿಲ್ಲ. ಹಣದ ಬಳಕೆ ಸಂಪಾದನೆ ಹೆಚ್ಚು ಕಾಣುತ್ತಿರಲಿಲ್ಲ. ಜೀವನದಲ್ಲಿ ಅಲೆದಾಟ ಇರಲಿಲ್ಲ. ಕಪಟ ವಂಚನೆಯ ಜೀವನ ಇರಲಿಲ್ಲ. ಎಲ್ಲರೂ ಒಟ್ಟಾಗಿ ಕುಟುಂಬಿಗಳಾಗಿ ಶುದ್ಧತೆಯಿಂದ ಬದುಕುತ್ತಿದ್ದರು. ಇದು ಚರಿತ್ರೆ ಹೇಳುವುದು ಬಡತನದ ರೇಖೆ.
ನವನಾಗರಿಕತೆಯ ಭ್ರಾಂತಿಯಲ್ಲಿ ಬದುಕುವ ಜನಕ್ಕೆ ಇದು ಬಡತನ. ಅಂದು ಧಾರ್ಮಿಕ ವಿಧಿವಿಧಾನಗಳ ಆಚರಣೆಯಲ್ಲಿ, ಸಾಂಪ್ರದಾಯಿಕ ಉಡುಗೆ ತೊಡುಗೆಯಲ್ಲಿ, ದೈವಿಕ ಪ್ರಜ್ಞೆ, ಸದಾಚಾರಗಳಲ್ಲಿ, ಹೃದಯವಂತಿಕೆಯಲ್ಲಿ ಶ್ರೀಮಂತವಾಗಿತ್ತು ನಮ್ಮ ಭಾರತ. ಈ ಲೋಕದಲ್ಲಿ ಶ್ರೇಯಸ್ಸು ಹೊಂದಿ ಬದುಕಲು ಬೇಕಾದ ದೇವತೆಗಳ ಅನುಗ್ರಹ ಪಡೆಯಲು ಏನು ಬೇಕೋ ಆ ಎಲ್ಲ ಸಂಪತ್ತು ಪೂರ್ಣವಾಗಿತ್ತು. ಇದು ಬಡತನವಲ್ಲ, ಸೌಭಾಗ್ಯ. ಆಗಿನ ಜನರನ್ನು ಬಡವರೆನ್ನುವ ಈಗಿನ ಜನ ದೇಶದ ಇವತ್ತಿನ ಪರಿಸ್ಥಿತಿಯನ್ನು ಅವರೇ ಅರ್ಥ ಮಾಡಿಕೊಳ್ಳಬೇಕು. ಇದು ಒಂದನೇ ಭಾಗ. ಮುಂದಿನ ಎರಡನೇ ಭಾಗದಲ್ಲಿ ದೇಶದ ಜನತೆ ಇಷ್ಟು ಹದಗೆಡಲು, ಕಷ್ಟಗಳಿಗೆ ಗುರಿಯಾಗಿರುವುದಕ್ಕೆ ಕಾರಣ ತಿಳಿಸಲಾಗುವುದು. ಸ್ವಸ್ತಿ. ಎಲ್ಲರೂ ಸೈಕ್ಸ್ರ ಸಬ್ಸ್ಕ್ರೈಬರ್ಸ್ ಆಗಿ ಪ್ರೋತ್ಸಾಹಿಸಿ.